ಮಾತು. ಸಾಧಾರಣ ಒಂದು ಜೀರ್ಣೋದ್ಧಾರ ಬ್ರಹ್ಮಕಲಶ ಆದ ಕೂಡಲೇ ಹಾ ಇವತ್ತಿಗೆಲ್ಲ ಮುಗೀತು, ಟಾರ್ಪೆಲೆಲ್ಲ ಮಡಚಿ ಶಾಮಿಯಾನೆಲ್ಲ ಮಡಚಿ ನಾಳೆ ಮನೆಗೆ ಹೋಪ, ಈ ವ್ಯವಸ್ಥೆ ಅಲ್ಲ. ಬ್ರಹ್ಮಕಲಶ ಆದ ಕೂಡಲೇ ಎಲ್ಲ ಮುಗಿಲಿಲ್ಲ, ಆರಂಭ ಆಯಿತು ಅಂತ ಅರ್ಥ. ಸಾನ್ನಿಧ್ಯಕ್ಕೆ ಒಳ್ಳೆ ಕಲಾ ಚೈತನ್ಯ ವೃದ್ಧಿ ಎಲ್ಲ ಒಳ್ಳೆ ಮನೇಲಿ ಕೂಡಿಸಿದ ಮೇಲೆ ಅದರ ಆಗು ಹೋಗುಗಳ ಬಗ್ಗೆ ನಾವು ವಿಶೇಷ ಜಾಗ್ರತೆಯನ್ನು ವಹಿಸಬೇಕು ಅಂತ ಅರ್ಥ. ನಾನು ಹೇಳೋದು ಬ್ರಹ್ಮಕಲಶ ಆಯ್ತು, ಹಾ ಇಲ್ಲಿಗೆ ಆಯ್ತು, ಈಗ ಮುಂದೆಂತ ಕತೆ, ಮುಂದೆ ಹಳೆ ಕಥೆಯೇ ನಾವು ವರ್ಷಕ್ಕೆ ಒಂದ್ ಎರಡು ಸಲ ಬಪ್ಪರ ಅಥವಾ ಒಳ್ಳೆ ಜೀರ್ಣೋದ್ಧಾರ ಆಯ್ತು ಅಂತ ಹೇಳಿ ವಾರಕ್ಕೊಂದ್ಸಲ ಬರುವಂತ ಸಂಕಲ್ಪವೋ ಅಂತ ಕೇಳಿದ್ರೆ ಏನಾದ್ರೂ ಒಂದು ಸಂಕಲ್ಪ ಗ್ರಾಮಸ್ಥರು ಈ ಕಾಲಘಟ್ಟದಲ್ಲಿ ಮಾಡಬೇಕು. ಯಾಕಂದ್ರೆ ಬ್ರಹ್ಮಕಲಶ ಅನ್ನೋದು ಒಂದು ಆರಂಭ, ಅದು ಅಂತ್ಯ ಅಲ್ಲ. ಅದು ಕೃಷ್ಣಾರ್ಪಣ ಬಿಟ್ಟು ಮುಗಿಸು ಕೆಲಸ ಅಲ್ಲ. ಯಾವುದೋ ಒಂದು ಸಂಕಲ್ಪವನ್ನು ಹೊತ್ಕೊಂಡು ನಾವು ಮುಂದಕ್ಕೆ ಹೋಗಬೇಕಾದಂಥ ಅನಿವಾರ್ಯತೆ ಉಂಟು. ಒಂದು ಯೋಜನೆ ಉಂಟು, ಪ್ರತಿ ಮನೆಯವರು ಒಂದು ಹತ್ತು ಸಾವಿರ ರೂಪಾಯಿಯನ್ನ ಬ್ಯಾಂಕ್ ದೇವಸ್ಥಾನದ ಹೆಸರಲ್ಲಿ ಇಟ್ಟರೆ ಅದರ ವೃದ್ಧ್ಯಂಶದಿಂದ ಬಡ್ಡಿಯಿಂದ ವರ್ಷಕ್ಕೆ ಒಂದು ಪೂಜೆ ನಿಮ್ಮ ಲೆಕ್ಕದ್ದು. ನೀವೊಂದು ಯಾವ ಡೇಟ್ ಬರ್ಸ್ತೀರಿ, ಮಗನ ಬರ್ತಡೆಯೋ ಮಗಳ ಬರ್ತಡೆಯೋ, ಕೇಕ್ ಕಟ್ ಮಾಡೋದು ಬೇಡ, ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಲೆಕ್ಕದ್ದೊಂದು ಪೂಜೆ ಆಗುತ್ತೆ, ಹಣ್ಕಾಯಿ ಮಾಡಿಸ್ಕೊಂಡು ಹೋಗಬಹುದು, ನಿಮ್ಮ ಲೆಕ್ಕದಲ್ಲಿ ಒಂದು ಸಂಕಲ್ಪ ಮಾಡಿ ಕೊಡ್ತಾರೆ. ಒಳ್ಳೆ ಅರ್ಚಕರು ಸಿಕ್ಕಿದ್ದಾರೆ ಮಾತ್ರ. ಯಾಕಂದ್ರೆ ದೈವ ನಿಯೋಗದಿಂದ ಒಳ್ಳೆ ಅರ್ಚಕರು, ಒಳ್ಳೆ ತಂತ್ರಿಗಳು ನರಸಿಂಹನ ಅನುಗ್ರಹದಿಂದ ಸಿಕ್ಕಿದ್ದಾರೆ. ಹಾಗಾಗಿ ನೀವು ಮದುವೆಯಾದ ದಿವಸ, ನಿಮ್ಮ ಹುಟ್ಟಿದ ಹಬ್ಬದ ದಿವಸ ಹತ್ತು ಸಾವಿರ ಕೊಟ್ಟರೆ ಅದರ ಬಡ್ಡಿಯಲ್ಲಿ ಆ ದಿನದ ಪೂಜೆ ನೈವೇದ್ಯ ಎಲ್ಲ ನಿಮ್ಮ ಲೆಕ್ಕದಲ್ಲಿ ನಡೆಯುವ ಹಾಗಿನ ಒಂದು ವ್ಯವಸ್ಥೆಯನ್ನು ನಾವು ಮಾಡಬಹುದು. ಒಂದಕ್ಕೆ ಹತ್ತು ಸಾವಿರಕ್ಕಿಂತ ನೀವು ಇನ್ನೊಂದು ಮಗನ ಬರ್ತಡೆಯು ಆಯ್ಕಂದ್ರೆ ಇಪ್ಪತ್ತು ಸಾವಿರ ಕೊಟ್ಟರೆ ಆ ದಿವಸಕ್ಕೆ ಇನ್ನೊಂದು ಪೂಜೆಯೂ ಆಗತ್ತೆ. ಇದು ಮುಖ್ಯ. ನಾವು ಪ್ರತಿ ಮನೆಯವರು ಈ ಕೆಲಸವನ್ನು ಮಾಡಬೇಕು. ಪ್ರತಿ ಮನೆಯನ್ನು ಒಮ್ಮೆ ಸಮಿತಿಯವರು ಅಪ್ರೋಚ್ ಮಾಡಬೇಕು, ಇದನ್ನು ಹೀಗೆ ತಿಳಿಸ್ಬೇಕು ಒಂದು. ಇನ್ನು ಪ್ರತಿ ಗ್ರಾಮಸ್ಥರು ಮಿನಿಮಮ್ ಒಂದು ಸ್ವಾಣಿ ಆರತಿ ಮಾಡಲೇಬೇಕು. ಸ್ವಾಣಿ ಆರತಿ ನಮ್ಮ ಕರಾವಳಿಯ ಅಸ್ಮಿತೆ. ಅದು ಸಿಂಹಮಾಸ ಸ್ವಾಣಿ ಸ್ವಾಣೆ ತಿಂಗಳಲ್ಲಿ ಏನು ಬರುತ್ತೆ ಒಂದು ಸ್ವಾಣಿ ಆರತಿ, ಅದು ನಮ್ಮ ನಾಡಿನ ಅಸ್ಮಿತೆ, ಕರಾವಳಿಯ ಅಸ್ಮಿತೆ, ಅದನ್ನು ಬಿಡ್ಲಿಕ್ಕಿಲ್ಲ. ಒಂದು ಸ್ವಾಣಿ ಆರತಿ ಮಿನಿಮಮ್ ಗ್ರಾಮಸ್ಥರು ಒಂದು ಮಾಡಬೇಕು. ಇದು ಎರಡನೇ ನನ್ನ ವಿಜ್ಞಾಪನೆ. ಮೂರನೆಯದ್ದು, ವರ್ಷಕ್ಕೆ ಒಂದು ರಂಗಪೂಜೆ. ದೊಡ್ಡ ರಂಗಪೂಜೆ ಅಂತ ನಾನು ಹೇಳುದಿಲ್ಲ, ಕಿರಿ ರಂಗಪೂಜೆ, ದೊಡ್ಡ ಖರ್ಚಿದೇನಿಲ್ಲ ಅದಕ್ಕೆ. ಬೇರೆದಕ್ಕೆ ನಾವು ಸಾವಿರ ಖರ್ಚು ಮಾಡ್ತೇವೆ, ಮೆಹಂದಿ ಅಂತ ಹತ್ತು ಲಕ್ಷ ಹೊಡಿ ಮಾಡ್ತೇವೆ. ಒಂದು ಸಣ್ಣ ರಂಗಪೂಜೆ, ಕಿರಿ ರಂಗಪೂಜೆಯನ್ನ ನಾವು ವರ್ಷದಲ್ಲಿ ಒಂದು ದಿನ ಮಾಡುವಂತಹದ್ದು. ಒಂದು ಮನೆಯ ಲೆಕ್ಕದಲ್ಲಿ ಒಂದು ರಂಗಪೂಜೆ, ಕಿರಿ ರಂಗಪೂಜೆ. ದೊಡ್ಡ ದೊಡ್ಡದು ಮಾಡಬೇಕಂತಿದ್ರೆ ಮಾಡಿ, ಚಿಂತೆ ಇಲ್ಲ. ಒಂದು ಕಿರಿ ರಂಗಪೂಜೆ. ಈ ಮೂರು ತ್ರಿವೇಣಿ ಸಂಗಮ, ಈ ಮೂರು ಸೂತ್ರವನ್ನು ನೀವು ಇಟ್ಕೊಂಡ್ರೆ, ಒಂದನೆಯದ್ದು ಒಂದು ಮನೆಯ ಲೆಕ್ಕದಲ್ಲಿ ಹತ್ತು ಸಾವಿರವನ್ನು ಇಟ್ಟು ನಿಮ್ಮ ಮನೆಯ ಲೆಕ್ಕದ ಒಂದು ವರ್ಷದಲ್ಲಿ ಒಂದು ದಿನದ ಪೂಜೆ, ನೈವೇದ್ಯ, ಬಲಿ ಎಲ್ಲದು ಅದು ನೀವು ಯಾವ ದಿವಸ ಬೇಕಾದ್ರೆ ಇಟ್ಕೊಳ್ಳಿ. ನಿಮ್ಮ ಮದುವೆ ಆದ ದಿವಸ, ಮಕ್ಕಳು ಹುಟ್ಟಿದ ದಿವಸ, ಎಂತಾದ್ರೂ ಇಟ್ಕೊಳ್ಳಿ. ಮಿನಿಮಮ್ ಇದು ಒಂದು ಕೆಲಸ. ಹತ್ತು ಸಾವಿರ ಈ ಕಾಲದಲ್ಲಿ ದೊಡ್ಡ ವಿಷಯ ಅಲ್ಲ. ಎರಡನೇದು, ಒಂದು ಸೋಣಿ ಆರತಿ ನಮ್ಮನೆ ಲೆಕ್ಕದ ಫಿಕ್ಸ್ ಈ ದೇವರಿಗೆ ಅಂತ ಎರಡನೇದು. ಮೂರನೆಯದ್ದು, ರಂಗಪೂಜೆ. ಈ ಮೂರನ್ನ ನೀವು ವಾರ್ಷಿಕವಾಗಿ ಮಾಡ್ತೇನೆ ಅಂತ ದೃಢ ಸಂಕಲ್ಪ ಮಾಡಿಕೊಂಡು ಈ ಈ ಬ್ರಹ್ಮಕಲಶದ ದಿವಸ ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಗ್ರಾ ಈ ಗ್ರಾಮದಲ್ಲಿ ನಾವು ಹುಟ್ಟಿದ್ದಕ್ಕೊಂದು ಸಾರ್ಥಕತೆ ಅನ್ನುವಂಥದ್ದು ಬರ್ತದೆ. ಆ ದೃಷ್ಟಿಯಿಂದ ಆ ಕೆಲಸ ನೀವು ಮಾಡಬೇಕು. ಮತ್ತೆ ಈ ಸಭೆಯಲ್ಲಿ ನಾನು.